ಸನು, ಎಷ್ಟೊಂದು ಜನ ನಿಮ್ಮ ತುಳು ಫ್ಯಾನ್ಸ್ಗಳೆಲ್ಲ ಕೇಳ್ತಿರ್ತಾರೆ ನಿಮ್ಮನ್ನಲ್ವಾ, ತುಳು ಮಾತಾಡಿ ಅಂತ. ಮಾತಾಡ್ಬೇಕು ತಾನೆ ನೀವು ಪಾಪ ಅವ್ರಿಗೋಸ್ಕರ.
ಎಂಚಿನದೆ ತೊನ್ಗ they ಮೂಲ ಒಂದುಂಡು ಒಂದುಂಡು.
ಶಾರ್ಪ್ ಇರೋದೆ ತೊನ್ಗ, ಶಾರ್ಪ್ ಇರೋದೆ ತೊನ್ಗ.
ಈರ್ ಲಂಚನೆ ಪಾತೆರೋಡು ತುಳುಟು.
ಹಾ, ಏನ್ ಪಾತೆರುವೆ?
ಪಾತೆರೋಡೆ.
ಹಾ, ಪಾತೆರುಡೆ.
ಏ ಉಂದೆ ತನ್ಗ.
ಯಾವ ಒಡೆ ಗಾಯ್ಸ್ ಇದು, ಪಾತೆರೊಡೆ ಅಂತ.
ಉಂದೆ ತನ್ಗ.
ಈ ತರ ಚಾಕುಲಿ ಇರಬೇಕು.
ಅಂಚಿನವಾ? ಉಂಟು. ಉಂತಲೆ.
ಶಾರ್ಪ್ ಜಾಸ್ತಿ ಇರುತ್ತೆ.
ಉಂತಲೆ ತುಕ. ಗಾಯ್ಸ್ ಬನ್ನಿ, ನನ್ನ ಗಾಡಿನ ಆಲ್ರೆಡಿ ನೀವು ನೋಡಿರ್ತೀರಾ, ಓಲ್ಡ್ ವ್ಲಾಗ್ಸಲ್ಲಿ ನೋಡಿರ್ತೀರಾ. ನೋಡಿ, ಇಲ್ಲೇ ಇದೆ ಬಜಾಜ್ ಚೇತಕ್, ಇದೇ ನನ್ನ ಗಾಡಿ.
ಗಾಯ್ಸ್, ನಾವು ಫೈನಲಿ ಇವಾಗ ಉಳ್ಳಾಲ್ ರೋಡ್ ಹತ್ರ ಇದ್ದೀವಿ. ಆಲ್ಮೋಸ್ಟ್ ಯಾರ್ಯಾರು ಉಳ್ಳಾಲ್ ರೋಡ್ ಗೊತ್ತು ಅವರೆಲ್ಲ ಕಮೆಂಟ್ ಮಾಡಿ. ಗಾಯ್ಸ್, ಉಳ್ಳಾಲ್ ರೋಡ್ ಹತ್ರ ಇರೋ ಬರ್ಮಾ ಬಜಾರ್ ಇದೆ ನೋಡಿ. ಮನೆಗೆ ಬೇಕಾಗಿರೋ ಐಟಮ್ಸ್ ಎಲ್ಲ ಇಲ್ಲೇ ಸಿಗೋದು. ಸಣ್ಣ ವೆಯ್ಟ್ ಮಾಡ್ತಾ ಇದ್ದಾರೆ, ಇವಾಗ ಹೋಗ್ಬೇಕು. ಸಣ್ಣ ಬನ್ನಿ ಹೋಗೋಣ, ಬಿಸಿಲಿದೆ. Hi guys, welcome back to Sannu Munnu YouTube channel. Guys, ಇವತ್ತಿನ ಈ ವ್ಲಾಗಲ್ಲಿ ನಾವು ಮನೆಗೆ ಒಂದು ಸ್ವಲ್ಪ ಐಟಮ್ ತೊಗೊಂಬರ್ಬೇಕು, ಮತ್ತು ಊರಿಂದ ಗಾಡಿನ ತೊಗೊಂಡು ಬಂದಿದ್ದೀವಿ. ಅಂದರೆ ಎಲೆಕ್ಟ್ರಿಕ್ ಗಾಡಿ ಇತ್ತಲ್ಲ, ಸೊ ನಮಗೆ ಯೂಸ್ ಆಗುತ್ತೆ, ಅಂದರೆ ಸಣ್ಣಗೆ ಯೂಸ್ ಆಗುತ್ತೆ ಅಂತ ಸಣ್ಣ ಸಿಟಿಯಲ್ಲೆಲ್ಲ ಓಡಾಡೋದಕ್ಕೆ ಅವ್ರ ಮನೆಯಿಂದ ಒಂದು ಗಿಫ್ಟು ಅಂದರೆ ಪಾರ್ಸಲ್ನ ಕಳಿಸ್ಕೊಟ್ಟಿದ್ದಾರೆ, ಗಾಡಿನ ಕಳಿಸಿದ್ದಾರೆ. ಆ ಗಾಡಿಗೆ ಇವಾಗ ಮಳೆಗಾಲ ಅಲ್ವಾ ಗೈಸ್, ಸೊ ಟಾರ್ಪಲ್ ತೊಗೊಂಡು ಬರಬೇಕು ಅದ್ರ ಮೇಲೆ ಹೊಚ್ಚಕ್ಕೆ ಅಂತ. ಮತ್ತು ಮನೆಗೆ ಸ್ವಲ್ಪ ಐಟಮ್ಸ್ ಬೇಕಾಗಿದೆ ಅಲ್ವಮ್ಮ?
ಹಾಂ, ಹೌದು.
ಬಲ್ಪು ಅದು ಇದೇನೋ ತೊಗೊಂಬರ್ಬೇಕು. ಸೊ ಅದಕ್ಕೋಸ್ಕರ ನಾವು ಒಂದು ಶಾಪಿಂಗಿಗೆ, ಒಂದು ಚಿಕ್ಕ ಶಾಪಿಂಗಿಗೆ ಹೋಗ್ತಾ ಇದ್ದೀವಿ. ನೀವು ನಮ್ಮ ಜೊತೆಗೆ ಬನ್ನಿ, ಹೇಗಿರುತ್ತೆ, ನಾವಿಬ್ಬರು ಯಾವ ಥರ ಶಾಪಿಂಗ್ ಮಾಡ್ತೀವಿ, ಏನೇನು ಶಾಪಿಂಗ್ ಮಾಡ್ತೀವಿ ಅನ್ನೋದನ್ನ ಈ ವ್ಲಾಗಲ್ಲಿ ನೋಡೋಣ ಬನ್ನಿ.
ಏನೇನು ಶಾಪಿಂಗ್ ಮಾಡ್ತೀವಿ,
ಇವಾಗ ಫಸ್ಟು ಮನೆಯಿಂದ ಪಾಪ ಮಳೆ ಬಂದ್ಬಿಡುತ್ತೆ ಅಂತ ಸಣ್ಣ ಬಂದಿದ ತಕ್ಷಣ ಬಟ್ಟೆ ಎಲ್ಲ ಎತ್ತಿಡ್ತಾ ಇದ್ದಾರೆ. ಬನ್ನಿ ಹೋಗೋಣ ಹೋಗೋಣ. ಸಣ್ಣಗೆ ನೋಡಿ ಗಾಯ್ಸ್, ಕೈ ಏನಾಗಿದೆ ಅಂತ. ಮೊನ್ನೆ ವಿಡಿಯೋ ಮಾಡಕ್ ಹೋಗಿ ಫ್ಲಿಪ್ ಹೊಡೆದ್ವಿ ಗೊತ್ತಾ ಗೈಸ್, ಒಂದು ಮುಂಗಾರು ಮಳೆ
ಮುಂಗಳು <laughs> one time two time okay, but ನಾನು ಮತ್ತು ಮುನ್ನೊಂದು 9 ಟೈಮ್ಸ್ ಅಲ್ವಾ ಮುನ್ನು? ಎಗೇನ್ ಏಳಾ?
7 ಸಲ ಪಲ್ಟಿ ಹೊಡೆದಿದ್ದೀವಿ. 7-8 ಸಲ ಪಲ್ಟಿ ಹೊಡೆದಿದ್ದೀವಿ. ಅಂದ್ರೆ ಒನ್ ಟೆಕ್ಕಲ್ಲೇ ಅದು ಪರ್ಫೆಕ್ಟಾಗಿ ಬರಲ್ಲ ಅಲ್ವಾ?
ಅಂದ್ರೆ ಪ್ಲೇಸ್ ಪರ್ಫೆಕ್ಟ್ ಆಗಿರ್ಲಿಲ್ಲ ನಮಗೆ, ಸೊ ಅದಕ್ಕೋಸ್ಕರ ಬೇರೆ ಬೇರೆ ಪ್ಲೇಸಲ್ಲಿ ಮಾಡಿದ್ವಿ.
ಸೊ ಅದಕ್ಕೋಸ್ಕರ ಇವತ್ತು ನಾವು ಸಣ್ಣಗೆ ಫ್ರ್ಯಾಕ್ಚರ್ ಆಗಿರೋದ್ರಿಂದ ನಾನೇ ಗಾಡಿ ಓಡಿಸ್ಕೊಂಡು ಹೋಗ್ತೀನಿ. ಯಾವಾಗಲೂ ನಾನೇ ಓಡಿಸೋದು ಗಾಡಿ, ಸಣ್ಣ ಏನು ಯಾವಾಗಲೂ ಓಡಿಸಲ್ಲ.
ತುಂಬ ಪೇಯ್ನ್ ಗಾಯ್ಸ್.
ಅವರಿಗೆ ಉಳ್ಕಿರೋ ಥರ ಆಗಿದೆ ಗೈಸ್, ಟ್ವಿಸ್ಟ್ ಆಗಿದೆ. ಸೊ ಅದಕ್ಕೋಸ್ಕರ ಸಣ್ಣ ಸ್ವಲ್ಪ ರೆಸ್ಟಲ್ಲಿದ್ದಾರೆ.
ಏ
ಅಂದರೆ ಪಾಪ ರೆಸ್ಟ್ ಮಾಡಲಿ ಅಂತ ಹೇಳ್ತಾ ಇದ್ದೀನಿ ಗೈಸ್. ಅವ್ರು ರೆಸ್ಟ್ ಮಾಡೋದಿಲ್ಲ, ಕೆಲಸ ಮಾಡ್ತಾನೇ ಇರ್ತಾರೆ. ಬನ್ನಿ ಇವಾಗ ನಾವು ಹೋಗಿ ಶಾಪಿಂಗ್ ಮಾಡ್ಕೊಂಡು ಬರೋಣ. ಸಣ್ಣ ರೆಡಿನಾ ಶಾಪಿಂಗಿಗೆ?
ರೆಡಿ.
ಬನ್ನಿ ಗೈಸ್, ಶಾಪಿಂಗ್ ಹೋಗ್ಬಿಟ್ಟು ಬರ್ತೀವಿ. ನಾವು ಯಾವ ಶಾಪಿಂಗ್ ಹೋಗ್ತೀವಿ, ಎಲ್ಲಿ ಯಾವ ಪ್ಲೇಸಲ್ಲಿ ಹೋಗ್ತೀವಿ ಅನ್ನೋದನ್ನು ಕೂಡ ತೋರಿಸ್ತೀವಿ. ನೀವು ಕೂಡ ನಮ್ಮ ಜೊತೆಗೆ ಬನ್ನಿ.
ಬನ್ನಿ ಸಣ್ಣ, ರೆಡಿ ಆಗಿದ್ದೀರಾ?
ಹಾ, ಹಿಂಗೆ ಇಷ್ಟೇ.
ಹಿಂಗೇನಾ? ನೋಡಿ ಗಾಯ್ಸ್, ಸಿಂಪಲ್ ಆಗಿ ಸಣ್ಣ ಹೊರಗಡೆ ಹೆಂಗೆ ಓಡಾಡ್ತಾರೆ ಅಂತ.
ಇಷ್ಟೇ.
ನಾನು ಅಷ್ಟೇ ಸಿಂಪಲ್ ಆಗಿ ಹಿಂಗೆ ಓಡಾಡ್ತೀನಿ.
ನಾನು ಹಿಂಗೆ ಓಡಾಡೋದು ಹೊರಗಡೆ ಬೇಕಾದ್ರೆ.
ಇಲ್ಲೇ ಅಲ್ವಾ ಗಾಯ್ಸ್, ಹೊರಗಡೆ ಅಲ್ವಾ? ನಾವು ಮಿಡಲ್ ಕ್ಲಾಸ್ ಫ್ಯಾಮಿಲಿಯವರೆಲ್ಲ ಹಿಂಗೇನೆ ಆರಾಮಾಗಿ ಹೊರಗಡೆ ಓಡಾಡೋಕ್ಕೆ ನಾವು ತಲೆ ಕೆಡಿಸ್ಕೊಳ್ಳಲ್ಲ ಅಲ್ವಾ?
ಹಾ, ಅಷ್ಟೇನು ರೆಡಿ ಆಗೆಲ್ಲ ಹೋಗಲ್ಲ, ಸಿಂಪಲ್.
ಹೆಂಗಿರ್ತೀವಿ, ಸಿಂಪಲ್ಲಾಗಿ ರೆಡಿಯಾಗಿ ಹೊರಗಡೆ ಓಡಾಡ್ತೀವಿ ಅಷ್ಟೇ. ಬನ್ನಿ ಹೋಗೋಣ.
ಗಾಯ್ಸ್ ಬನ್ನಿ, ನನ್ನ ಗಾಡಿನ ಆಲ್ರೆಡಿ ನೀವು ನೋಡಿರ್ತೀರಾ, ಓಲ್ಡ್ ವ್ಲಾಗ್ಸಲ್ಲಿ ನೋಡಿರ್ತೀರಾ. ನೋಡಿ ಇಲ್ಲೇ ಇದೆ ಬಜಾಜ್ ಚೇತಕ್, ಇದೇ ನನ್ನ ಗಾಡಿ.
ಗಾಯ್ಸ್, ಕೇರಳದಿಂದ ಬಂದಿದೆ, ಬಟ್ ಇದನ್ನು ಪರ್ಚೇಸ್ ಮಾಡಿದ್ದು ಅವ್ರ ಅಪ್ಪ ಅಮ್ಮ ಕರ್ನಾಟಕದಲ್ಲೇ, ಸೊ ಪುತ್ತೂರಲ್ಲಿ. ಅದಕ್ಕೆ ಕೆ ಏನೇ ತೊಗೊಂಡಿದ್ದೀವಿ, ಏನಕ್ಕಂದರೆ ಸಣ್ಣ ಬ್ಯಾಂಗ್ಳೂರಲ್ಲಿ ಓಡಿಸೋದಕ್ಕೆ ಗಾಡಿ ಅಂತ ಅವ್ರ ಮನೇಲಿ ತೊಗೊಂಡಿರೋ ಗಾಡಿ ಇದು.
ನಿನ್ನೆ ತಾನೇ ಬಂತು, ಫುಲ್ ಸುಸ್ತಾಗೋಗಿದೆ ಗಾಡಿ.
ಎಲೆಕ್ಟ್ರಿಕ್ ಗಾಡಿ, 120 ಕಿಲೋಮೀಟ್ರ್ ಹೋಗುತ್ತೆ ಗಾಯ್ಸ್. 4 ಅವರ್ಸ್ ಚಾರ್ಜಿಂಗ್ ಮಾಡಬೇಕು. ತುಂಬಾ ಬೆಸ್ಟ್ ಗಾಡಿ ಅಂತ ಹೇಳ್ಬೋದು. ಸಕ್ಕತ್ತಾಗಿದೆ,
ಅಂದರೆ ಈ ಥರ ಟೌನಲ್ಲಿ ಓಡಿಸೋಕೆ ಬೆಸ್ಟ್ ಅಲ್ವಾ?
ತುಂಬ ಸ್ಮೂತ್ ಇದೆ ಅಲ್ಲ, ಎಷ್ಟು ಸ್ಮೂತ್.
ಅಲ್ವಾ? ಅಂದರೆ ರನ್ನಿಂಗಲ್ಲಿ ಗೊತ್ತೇ ಆಗಲ್ಲ ಗಾಯ್ಸ್, ನಾವು ಸ್ಕೂಟಿನ ತಗೊಂಡು ಹೋಗ್ತಿದ್ದೀವಿ, ರೈಡ್ ಮಾಡ್ತಿದ್ದೀವಿ ಅಂತ ಗೊತ್ತೇ ಆಗಲ್ಲ, ಅಷ್ಟು ಸ್ಮೂತ್ ಆಗಿದೆ. ಮತ್ತು ಆಟೋಮೆಟಿಕ್ ಬ್ರೇಕ್ ಎಲ್ಲ ಇದೆ ಅದರಲ್ಲಿ.
ಗೈಸ್, ಇವಾಗ ನಾವು ಮೇಯ್ನ್ ಹೋಗ್ತಿರೋ ಕಾರಣ ಏನಕ್ಕೆ ಅಂತ ಅಂದರೆ ಇದ್ರ ಮೇಲಿರೋ ಟಾರ್ಪಲ್ ತೊಗೊಂಡು ಬರೋದಕ್ಕೆ. ಅಂದರೆ ಇವಾಗ ಮಳೆಗಾಲ ಅಲ್ವಾ, ಸೊ ಮಳೆ ಜಾಸ್ತಿ ಬರೋದ್ರಿಂದ ಗಾಡಿ ಹಾಳಾಗಬಾರ್ದು ಅಂತ. ಸಣ್ಣಗೆ ಆ ಗಾಡಿ ಮೇಲೆ ತುಂಬಾ ಫೀಲಿಂಗ್ಸ್ ಇದೆ, ಏನಕ್ಕಂದರೆ ಅವ್ರ ಅಪ್ಪ ಅಮ್ಮ ಕೊಡಿಸ್ತಿರೋದಲ್ವಾ, ಸೊ ತುಂಬಾ ಫೀಲಿಂಗ್ಸ್ ಇದೆ ಅಲ್ವಾ ಸಣ್ಣ?
<laughs> ಹಾಂ, ತುಂಬ ಇದೆ.
ಅದಕ್ಕೆ ಸ್ವಲ್ಪ ನೋವಾದರೂ ಸಣ್ಣಗೆ ನೋವಾಗುತ್ತೆ, ಆ ಥರ ಫೀಲಿಂಗ್ಸ್ ಇಟ್ಕೊಂಡಿದ್ದಾರೆ ಗಾಡಿ ಮೇಲೆ.
ನನಗೆ ವೆಹಿಕಲ್ ಮೇಲೆಲ್ಲ ಒಂಥರ ಜಾಸ್ತಿ ಫೀಲಿಂಗ್ಸ್, ವಸ್ತು ಮೇಲೆ.
ವೆಹಿಕಲ್ ಮೇಲೆ ಅಲ್ಲ, ವಸ್ತು ಮೇಲೆ ಜಾಸ್ತಿ ಫೀಲಿಂಗ್ಸ್ ಅಂತ ಹೇಳ್ಬೇಕು ಗಾಯ್ಸ್. ಕಬೋರ್ಡು ಕೂಡ ಅಷ್ಟೇ, ಅವ್ರ ಕಬೋರ್ಡು ಕೂಡ ಅಷ್ಟೇ, ಅವ್ರು ಹೆಂಗೆ ನೋಡ್ಕೋತಾರೆ ಅಂದರೆ ಸಣ್ಣ ತುಂಬ ಚೆನ್ನಾಗಿ ಕೇರ್ ಮಾಡ್ತಾರೆ. ಅಂದರೆ ಆಲ್ಮೋಸ್ಟ್ ಎಲ್ಲ ಹುಡುಗಿರ್ಗು ವಸ್ತು ಮೇಲೆ ಜಾಸ್ತಿ ಫೀಲಿಂಗ್ಸ್ ಇರುತ್ತೆ, ಹಂಗೇನೆ ಸಣ್ಣಗೂ ಜಾಸ್ತಿ ಫೀಲಿಂಗ್ಸ್ ಇದೆ ವಸ್ತು ಮೇಲೆ. ಅದು ಅವ್ರ ಅಪ್ಪ ಅಮ್ಮ ಕೊಡ್ಸಿರೋದಲ್ವಾ, ಇನ್ನೂ ಫೀಲಿಂಗ್ಸ್ ಇರುತ್ತೆ. ಬನ್ನಿ ಸಣ್ಣ ಹೋಗೋಣ.
ಒಂದು ದಿವಸ ಕಬೋರ್ಡ್ ಇದ್ದು ಅದೇ ವಾರ್ಡ್ರೋಬ್ ಇದು ವ್ಲಾಗ್ ಮಾಡ್ತೀನಿ, ಎಲ್ಲರೂ ಕೇಳ್ತಾ ಇದ್ರು ವಾರ್ಡ್ರೋಬ್ ಇದು, ಸೊ ನೆಕ್ಸ್ಟ್ ಟೈಮ್ ಮಾಡ್ತೀನಿ.
ಹಾಂ ಗಾಯ್ಸ್, ವಾರ್ಡ್ರೋಬ್ನಂತೂ ಫುಲ್ಲು ಡೆಕೋರೇಟ್ ಮಾಡ್ಬಿಟ್ಟಿದ್ದಾರೆ.
<laughs>
ಗಾಯ್ಸ್, ಇವಾಗ ನನ್ನ ಗಾಡೀಲಿ ಹೋಗ್ತಾ ಇದ್ದೀವಿ, ಈ ಗಾಡೀಲಿ ಹೋಗ್ತಿಲ್ಲ. ಈ ಗಾಡೀಲಿ ಏನಕ್ಕೆ ಹೋಗ್ತಿಲ್ಲ ಅಂತ ಅಂದರೆ ಇದು ಚಾರ್ಜಿಂಗ್ ಪಾಯಿಂಟ್ ಇನ್ನೂ ಹಾಕ್ಸಿಲ್ಲ. ಸೊ ಅದಕ್ಕೋಸ್ಕರ ಚಾರ್ಜಿಂಗ್ ಪಾಯಿಂಟ್ ಅಂದರೆ ಚಾರ್ಜಿಂಗ್ ಪಾಯಿಂಟಿಗೆ ಹಾಕೋಕ್ಕೆ ನಮ್ಮ ಮನೇಲಿ ಫಸ್ಟ್ ಫ್ಲೋರ್ ಇದೆಯಲ್ಲ, ಆಗಲ್ಲ. ಸಣ್ಣ PGಲಿನೇ ಹಾಕೊಬೇಕು. ಅಲ್ಲಿ ಅವರು ಚಾರ್ಜಿಂಗ್ ಪಾಯಿಂಟ್ನ ಮಾಡಿಸಿ ಅಲ್ಲಿ ಚಾರ್ಜಿಂಗ್ ಹಾಕೊತಾರೆ ಅಲ್ವಾ ಸಣ್ಣ?
ಹಾಂ ಹೌದು.
ಅದಾದಮೇಲೆ ಇವಾಗ ನಾವು ನನ್ನ ಗಾಡಿಯಲ್ಲಿ ಟಾರ್ಪಲ್ ತೊಗೊಂಬರೋಕ್ಕೆ, ಮನೆಗೆ ಸ್ವಲ್ಪ ಐಟಮ್ಸ್ ತೊಗೊಂಬರೋಕ್ಕೆ ಹೋಗ್ತಾ ಇದ್ದೀವಿ. ಸಣ್ಣ ಸ್ವಲ್ಪ ಫ್ರೂಟ್ಸು ತೊಗೋಬೇಕು, ಅವರು ಫ್ರೂಟ್ಸ್ ಜಾಸ್ತಿ ತಿಂತಾರೆ, ತಿನ್ನಬೇಕು ಅಂತ ಹೇಳಿದ್ದಾರೆ ಡಾಕ್ಟ್ರು. ಏನಕ್ಕಂದರೆ ಅವ್ರ ಬಾಡಿಲಿ ಬ್ಲಡ್ ಕಮ್ಮಿ ಇದೆ, ಅದಕ್ಕೋಸ್ಕರ. ಬನ್ನಿ ಹೋಗೋಣ ನಮ್ಮ ಜೊತೆ, ನೀವು ಶಾಪಿಂಗ್ ಬನ್ನಿ ಅಂತ ಹೇಳ್ತಾ ಈ ವ್ಲಾಗ್ನ ಮಾಡ್ತಿದ್ದೀವಿ. ಬನ್ನಿ ಶಾಪಿಂಗ್ ಹೋಗೋಣ.
ಎಸ್ ಗಾಯ್ಸ್, ಬನ್ನಿ, let's go.
Guys, ನಾವು ಫೈನಲಿ ಇವಾಗ ಉಳ್ಳಾಲ್ ರೋಡ್ ಹತ್ರ ಇದ್ದೀವಿ. ಆಲ್ಮೋಸ್ಟ್ ಯಾರ್ಯಾರು ಉಳ್ಳಾಲ್ ರೋಡ್ ಗೊತ್ತೋ ಅವರೆಲ್ಲ ಕಮೆಂಟ್ ಮಾಡಿ. ನೋಡಿ, ಬರ್ಮಾ ಬಜಾರಿಗೆ ಬಂದಿದ್ದೀನಿ, ತೋರಿಸ್ತೀನಿ ನಿಮಗೆ ಬ್ಯಾಕ್ ಕ್ಯಾಮ್ರಾಯಿಂದ. ನಾವು ಯಾವಾಗಲೂ ಏನಾದರೂ ಗಿಫ್ಟ್ ಪರ್ಚೇಸ್ ಮಾಡೋದಾಗಿರಲಿ, ಏನಾದರೂ ಸಣ್ಣ ಪುಟ್ಟದ ಪರ್ಚೇಸ್ ಮಾಡೋದಕ್ಕೆ ಇಲ್ಲೇ ಬರ್ತಾ ಇರ್ತೀವಿ ಮನೆಗೆ. ಏನಕ್ಕಂದರೆ ಇಲ್ಲಿ ಫಿಕ್ಸೆಡ್ ರೇಟು, ಸ್ವಲ್ಪ ಮೀಡಿಯಮ್ ಆವ್ರೇಜ್ ಪ್ರೈಸ್ಗೆ ಸಿಗುತ್ತೆ, ಮತ್ತು ಒಳ್ಳೆ ಕ್ವಾಲಿಟಿಯಲ್ಲೂ ಕೂಡ ಇರುತ್ತೆ. ಸೊ ಇಲ್ಲೇ ನಾವು ಪರ್ಚೇಸ್ ಮಾಡೋಕ್ಕೆ ಬರ್ತೀವಿ. ಸಣ್ಣ ಮಕ್ಕಳಿಂದ ದೊಡ್ಡವ್ರಿಗೂ ಮತ್ತು ಮನೆಗೆ ಬೇಕಾಗಿರೋ ಐಟಮ್ಸ್ಗಳೆಲ್ಲ ಇಲ್ಲಿರುತ್ತೆ.
ಸಣ್ಣ ನಾನು ಆಲ್ಮೋಸ್ಟ್ ಒಂದು 4-5 ಸಲ ಬಂದಿದ್ದೀವಿ ಇಲ್ಲಿ ಅಲ್ಲ ಸಣ್ಣ?
ಹಾಂ,
ನಾನಂತೂ ಅಮ್ಮನ ಜೊತೆ ಬೇಜಾನ್ ಸಲ ಬಂದಿದ್ದೀನಿ, ಸಣ್ಣ ಜೊತೆನೇ 4-5 ಸಲ ಬಂದಿದ್ದೀನಿ ಅಂದರೆ ಅರ್ಥ ಮಾಡ್ಕೊಳ್ಳಿ ನಾವು ಜಾಸ್ತಿ ಹೋಗೋ ಪ್ಲೇಸ್ ಇದು. ಬನ್ನಿ ಯಾವ ಥರ ಇದೆ ಅಂತ ನಿಮಗೆ ಬ್ಯಾಕ್ ಕ್ಯಾಮ್ರಾದಲ್ಲಿ ತೋರಿಸ್ತೀನಿ. ಸಣ್ಣ ಏನೇನು ಪರ್ಚೇಸ್ ಮಾಡ್ತಾರೆ ಅಂತ ನೀವೇ ನೋಡಿ. ಗಾಯ್ಸ್, ಉಳ್ಳಾಲ್ ರೋಡ್ ಹತ್ರ ಇರೋ ಬರ್ಮಾ ಬಜಾರ್ ಇದೆ ನೋಡಿ. ಮನೆಗೆ ಬೇಕಾಗಿರೋ ಐಟಮ್ಸ್ ಎಲ್ಲ ಇಲ್ಲೇ ಸಿಗೋದು. ಸಣ್ಣ ವೆಯ್ಟ್ ಮಾಡ್ತಾ ಇದ್ದಾರೆ, ಇವಾಗ ಹೋಗ್ಬೇಕು.
ಬಿಸಿಲೈತೆ.
ಸಣ್ಣ ಬನ್ನಿ ಹೋಗೋಣ, ಬಿಸಿಲಿದೆ ಅಪ್ಪ, ಹೆವಿ ಬಿಸಿಲಲ್ಲ ಇವತ್ತು.
ಹ್ಞೂ.
ಯಾವುದೆಲ್ಲ ನೋಡಿದಾಗ? ಹಾಂ,
ಹೋಮ್ ಡೆಕೋರೇಟರ್ದು ಸಾಮಾನು. ಊಟ ಇಲ್ಲ, ಇನ್ನು ಮಾಡ್ಬೇಕಷ್ಟೆ.
ನಿಮ್ದಾಯ್ತಾ? ಮಾಡಬೇಕು, ಇನ್ನೂ ಊಟ ಮಾಡಿಲ್ಲ. ಸ್ವಲ್ಪ ಐಟಮ್ಸ್ ತಗೋಬೇಕಿತ್ತು, ಅದಕ್ಕೆ ಬಂದಿದ್ದು. ಸಣ್ಣ ಬಲ್ಪ್ ಬೇಕು, ಮತ್ತು ಕಸ ಎತ್ತೋ ಮರ ಬೇಕು.
ಹಾಂ ಹಾಂ,
ಗೈಸ್, ನಾವು ಇಲ್ಲಿ ಬಂದು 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 ಎಷ್ಟೊಂದು ಜನ ನಮಗೆ ಪರಿಚಯನೇ ಆಗೋಗಿದ್ದಾರೆ, ಮತ್ತು ತುಂಬ ಜನ ಕಂಡುಹಿಡಿತಾ ಇರ್ತಾರೆ.
ನಿಮ್ಗೇನು ಬೇಡ ಬೇರೆ? ಹಾಂ,
ನನಗೇನು ಬೇಡ, ನಿಮ್ಗೇನು ಬೇಕೋ ಅದು ತಗೊಳ್ಳಿ. ಇದು ಮನೆಗೆ ಫೋಟೋಸ್ ಇದೆಲ್ಲ ಏನೇನೋ ಟ್ಯಾಗ್ ಮಾಡ್ತಾರೆ ಗೊತ್ತಾ? ಇವಾಗ ನಾವು ಡೆಕೋರೇಷನ್ ಎಲ್ಲ ಮಾಡಬೇಕು ಅಂತ ಅಂದ್ಕೊಂಡಿದ್ದೀವಿ ಗೊತ್ತಾ?
ಅದನ್ನೇ ನಾನು ಎಂಟ್ರಿಯಲ್ಲಿ ಹೇಳಿದ್ದು, ಆ ಸೈಡ್ ಐತೆ ಚೆನ್ನಾಗಿ.
ಡೆಕೋರೇಷನ್ ಐಟಮ್ ತೊಗೊಳೋದು ಬೇಡ, ಹ್ಯಾಂಗ್ ಮಾಡೋದನ್ನ ಮಾತ್ರ ತೊಗೊಂಡು ನಾವು ಆನ್ಲೈನಲ್ಲಿ ಬೇಕಾದ್ರೆ ಬುಕ್ ಮಾಡ್ಕೊಳ್ಳೋಣ, ಸರಿನಾ?
ಹ್ಯಾಂಗ್ ಮಾಡೋದಾ? ಹಾಂ ಸರಿ ಆಯಿತು, ತಗೊಳ್ಳೋಣ.
ಏನೇನು ಡೆಕೋರೇಷನ್ ಬೇಕಾದ್ರೆ ಆನ್ಲೈನಲ್ಲಿ ಬುಕ್ ಮಾಡೋಣ.
ಹ್ಞೂ
ಇವಾಗ ಬಲ್ಪ್ ತೊಗೊಳ್ಳಿ ಹೋಗಿ ಬೇಡ. ಮತ್ತು ಟಾರ್ಪಲ್ ಇದೆಯಾ ಕೇಳಿ ಅವ್ರನ್ನ. ಗಾಡಿಗೆ ಫಸ್ಟು ಟಾರ್ಪಲ್ ಸಣ್ಣ.
ಹಾಂ, ಕೇಳೋಣ ಬನ್ನಿ.
ಇಲ್ಲಿ ಯಾರಾದರೂ
ಅದಕ್ಕಂತಾನೆ ಬಂದಿರೋದು, ಬಟ್ ಇಲ್ಲಿ ನೋಡಿದಾಗ ಯಾವ್ದು ಬೇಕು ಏನು ಬೇಕು ಅಂತ ಕನ್ಫ್ಯೂಷನ್ ಆಗುತ್ತೆ.
ಗಾಯ್ಸ್ ಹುಡುಗಿರ್ನೇನಾದರೂ ಶಾಪಿಂಗ್ ಅಂತ ಕರ್ಕೊಂಡು ಬಂದುಬಿಟ್ರೆ ಅದು ಬೇಕು ಇದು ಬೇಕು ಇದು ಬೇಕು ಅದು ಬೇಕು ಅಂತ ಪಕ್ಕ ಎಲ್ಲ ತಗೋತಾರೆ.
ಇಲ್ಲ,
ನಮ್ಮಮ್ಮನೂ ಅಷ್ಟೇ, ಸಣ್ಣೂ ಅಷ್ಟೇ, ಸಣ್ಣೂ ಅಷ್ಟೇ ಗಾಯ್ಸ್.
ನಾನು ಅಷ್ಟೇನಿಲ್ಲ ಅಲ್ವಾ?
ಅದು ಅಂದರೆ ಅವ್ರಿಗೆ ಶಾಪಿಂಗ್ ಮಾಡೋದು ಈ ಥರ ಐಟಮ್ಸ್ ಎಲ್ಲ ನೋಡೋದಂದ್ರೆ ತುಂಬ ಇಷ್ಟ. ಇದೆಲ್ಲ ಏನು ಸಣ್ಣ?
ಜಸ್ಟ್ ನೋಡ್ತಾ ಇದ್ದೀನಿ ಮುನ್ನ ಸುಮ್ಮನೆ.
ಏನಿರ್ಬೋದು ಹೇಳಿದು?
ಅದು ಡೈನಿಂಗ್ ಹಾಕ್ತಾರಲ್ಲ
ಮ್ಯಾಟ್ ಥರನಾ? ಹಾಂ, ಊಟ ಊಟ ಮಾಡೋಕ್ಕೆ ಅಲ್ಲ ಗೈಸ್, ಡೈನಿಂಗ್ ಟೇಬಲ್ ಮೇಲೆ ಹಾಕೋದು.
ಅದೇ. ಹಾಂ, ಇರಿ ಕೇಳ್ತೀನಿ ನಾನು. ಇದು ಬೇಕು, ಇದು ಬೇಕು.
ಗೈಸ್, ಇದು ಯೂಸ್ ಆಗುತ್ತೆ ಪಾತ್ರೆ ತೊಳಿಬೇಕಾದ್ರೆ ನೀರು ಅಲ್ಲಿ ಇಲ್ಲಿ ಹೋದಾಗ ಎಳ್ಕೊಳ್ಳೋದಕ್ಕೆ, ಮತ್ತು ಗ್ಲಾಸ್ ಎಲ್ಲ ಕ್ಲೀನ್ ಮಾಡ್ಕೋಬೋದು ಗೈಸ್ ನೀರು ಹಾಕಿ ಇರ್ತದಲ್ಲಿ.
ಹ್ಞೂ,
ಆ ಥರ.
ನಿಮ್ಮನ್ನು ಹಿಂಗೆ ಕ್ಲೀನ್ ಮಾಡ್ಕೋಬೋದು.
<laughs> ನೆಕ್ಸ್ಟು
ಹಿಂಗೆ ಕೈಯಲ್ಲಿ ಎತ್ಕೊಂಡು ಹೋಗೋದಾ?
ಇಲ್ಲ ಇಲ್ಲ ಅಲ್ಲೊಂದು ಬಾಕ್ಸ್ ಇರುತ್ತೆ ನೋಡಿ, ಮಾ ತಗೊಂಬ
ಕುಡಿ, ನಾನು ತೊಗೊಂಡು ಬರ್ತೇನೆ. ಹಾಂ,
ಇಟ್ಕೊಳ್ಳಿ.
ನೀವೇ ಇಟ್ಕೊಳ್ಳಿ.
ಹಾಂ ಗೈಸ್, ಶಾಪಿಂಗ್ ಏನಾದರೂ ಬಂದರೆ ಎಲ್ಲ ತೊಗೋಬೇಕು, ಅದು ತೊಗೋಬೇಕು ಇದು ತೊಗೋಬೇಕು ಅಂತ ಅನಿಸುತ್ತೆ. ನಿಮಗೂ ಕೂಡ ಹಂಗೆ ಅನಿಸುತ್ತೆ ಅಲ್ವಾ? ಖಂಡಿತವಾಗ್ಲೂ ಅನಿಸಿರುತ್ತೆ. ಏನಕ್ಕಂದರೆ ನಮ್ಗೆ ಇಲ್ಲಿ ನೋಡ್ತಿದ್ರೆ ಈ ಥರ ಎಲ್ಲ ವೆರೈಟಿ ಐಟಮ್ಸ್ ಇದೆ, ಈ ಥರ ನಮ್ಮನೇಲೂ ಇರಬೇಕಿತ್ತಲ್ವ ಅಂತ ಅನಿಸ್ಬಿಡುತ್ತೆ. ಸೊ ಅದಕ್ಕೆ ಈ ಥರ ನಾವು ತೊಗೊಂಡೇ ತೊಗೋತೀವಿ. ಸಣ್ಣ ಇದು ಎಷ್ಟು ಚೆನ್ನಾಗಿದೆ ನೋಡಿ ಗೈಸ್, ಕ್ಯೂಟ್ ಕ್ಯೂಟ್ ಬಾಕ್ಸ್ ಇದೆ ನೋಡಿ, ಯಾವ್ಯಾವ ಥರ ಐಟಮ್ ಸಿಗುತ್ತೆ ಇಲ್ಲಿ.
ಕ್ಯೂಟ್ ಆಗಿತ್ತಾನೆ.
ಚೆನ್ನಾಗಿದೆ ಅಲ್ಲ? ಇದು ಆಟ ಆಡೋ ಐಟಮ್ಸಾ ಅಮ್ಮ?
ಯಾವುದು?
ಇದು ಚಿಕ್ಕ ವಯಸ್ಸಲ್ಲಿ ಆಟ ಆಡ್ತಿದ್ವಲ್ಲ ನಾವು, ಅದಲ್ವಾ?
ಏಯ್, ಆಟ ಆಡೋದಲ್ಲ ಇದು
ಮತ್ತೆ ಏನು ಇದರಲ್ಲೂ ಅಡುಗೆ ಮಾಡ್ತೀರಾ ನೀವು?
ಮುನು, ಇದು ಅಡಿಗೆದಲ್ಲ.
ಮತ್ತೆ
ಇದನ್ನೆಲ್ಲೋ ನಾನು ನೋಡಿದ್ದೀನಿ ಮಾತ್ರ. ಮುನು, ಇದು ಬಿಸಿ ಆಗುತ್ತೆ.
ನನ್ನ ಪ್ರಕಾರ ಇದು ಉಪ್ಪು ಎಲ್ಲ ಇಟ್ಕೊಬೋದು ಆ ಥರ.
ಅಲ್ಲಲ್ಲ, ಇದೇನೋ ನೋಡಿ, ಬಿಸಿ ಸ್ಟೌವಲ್ಲಿ ಇಡ್ಬೋದು ಇದನ್ನು.
ಮತ್ತೆ ಓ ಆ ಥರ.
ಹಾಂ, ಗೊತ್ತಿಲ್ಲ ಏನಂತ. ಚೆನ್ನಾಗಿದೆ.
ಸಣ್ಣ ಇದು ನಿಮ್ಮ ಕಡೆ ಏನಂತಾರೆ?
ಬೀಸತ್ತಿ.
ಹಾಂ, ಏನಂತಾರೆ ಏನಂತಾರೆ?
ಬೀಸತ್ತಿ.
ಗೈಸ್, ಬೀಸತ್ತಿ ಅಂತಾರಂತೆ ಗೈಸ್ ಇವ್ರ ಕಡೆ. ಚಾಕು ನಾವು ಹೋಗ್ಬಿಟ್ಟು ಬೀಸತ್ತಿ ಅಂತೀರ ನಮ್ಮ ನೀವು. ಅಯ್ಯೋ, ತುಳು ಅಲ್ಲ?
ಹಾಂ.
ಗೈಸ್, ತುಳುವಲ್ಲಿ ಚಾಕುಗೆ ಬೀಸತ್ತಿ ಅಂತಾರಂತೆ. ಸನು, ಎಷ್ಟೊಂದು ಜನ ನಿಮ್ಮ ತುಳು ಫ್ಯಾನ್ಸ್ಗಳೆಲ್ಲ ಕೇಳ್ತಿರ್ತಾರೆ ನಿಮ್ಮನ್ನಲ್ವಾ, ತುಳು ಮಾತಾಡಿ ಅಂತ. ಮಾತಾಡ್ಬೇಕು ತಾನೆ ನೀವು ಪಾಪ ಅವ್ರಿಗೋಸ್ಕರ.
ಸರಿ, ಯಾವ ಪಾತೆರುವೆ, ತುಳುವಲ್ಲೇ ಪಾತೆರುವೆ. ಇನ್ನು ಮುಂದೆ ತುಳುವಲ್ಲೇ ಮಾತಾಡಲಾ?
ಹಾಂ, ಇನ್ನು ಏನೇನು ಐಟಮ್ ತಗೋಬೇಕು ಅದನ್ನ ತುಳುವಲ್ಲಿ ಹೇಳಿ.
ಸರಿ, ಇದು ದಾದ ಗೊತ್ತೇನೆ, ಫಸ್ಟ್ ಬೀಸತ್ತಿದಿತ್ತು ನೋಡು, ಒಂದು ಗೊತ್ತು ಜಿ ಏತೆದ ತನ್ಗ ಮುನ್ನು ಎಂಚಿನದ ತನ್ಗ they ಮೂಲ ಒಂದುಂಡು ಒಂದುಂಡು.
ಶಾರ್ಪ್ ಇರೋದೆ ತೊನ್ಗ.
<laughs> ಓ ಅವು ಪಲ್ಲೆ ಉಂದಾವಾ ಇಂಚಿನಾವಾ?
ಹಾಂ, ಇಂಚಿನಾವು.
ಆವಾ?
ಹಾವು.
ಉಂತಲೆ.
ಗಾಯ್ಸ್, ಹೆಂಗೆ ನಾನು ಕಲಿತಾ
ಇರ್ಲ ಅಂಚನೆ ಪಾತೆರೋಡು ತುಳುಟು.
ಹಾಂ, ಏನ್ ಪಾತೆರುವೆ?
ಪಾತೆರೋಡೆ.
ಹಾಂ, ಪಾತೆರುಡೆ.
ಏ ಉಂದೆ ತನ್ಗ.
ಯಾವ ಒಡೆ ಗಾಯ್ಸ್ ಇದು, ಪಾತೆರೊಡೆ ಅಂತೆ.
ಉಂದೆ ತನ್ಗ.
ಇವ್ರ ಜೊತೆ ತುಳು ಮಾತಾಡ್ತಿದ್ರೆ ನನಗೇನೆ ಕನ್ನಡ ಮರ್ತೋಗ್ಬಿಡುತ್ತೆ ಗೈಸ್.
ಒಂದು ಎಲ್ಲಿ ಅಂಡ ಅತ್ತ ಮಲ್ಲ ಉಂಡ?
ಇದು ಬೇಡಮ್ಮ, ಇನ್ನೊಂದು ಶಾರ್ಪ್ ಬರುತ್ತೆ, ಡಿಸೈನ್ ಡಿಸೈನ್ ತರ ಇರುತ್ತೆ ಮುಂದೆ. ಅದು ಶಾರ್ಪ್ ಯಾವತ್ತಿದ್ರೂ ಹೋಗಲ್ಲ, ಆ ಥರ ತಗೊಳ್ಳಿ.
ಏನ?
ಇರಿ, ನಾನು ತಗೊಂತೀನಿ.
ಇದ ತೂಲೆ ಗಾಯ್ಸ್, ಮೂಲಿತ್ತೆ ಬೇರೆ Munnu ತೂವೊಂದುಲ್ಲೆರ್ ಬೀಸತ್ತಿ ಬೀಸತ್ತಿ ಓ ಬೋಡು ಸೆಲೆಕ್ಟ್ ಮಂತೊಂದುಲ್ಲೆರ್. ತುಕ ಒಯಿಂದೆ ತನ್ವೆರ್ ತುಕ, ಓಕೆನಾ? ಓ Munnu ತೋಜಲೆ.
ಅಂದ್ರೆ ಇಲ್ಲಿ ಶಾರ್ಪ್ ಹಿಂಗೆ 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 ಬಂದಿರುತ್ತೆ.
ಅಂಚಿನ ಬೋಡ?
ಅದು ಹೆವಿ ಶಾರ್ಪ್ ಇರುತ್ತೆ. ಇದು ಇದಾಗ್ಬಿಡುತ್ತೆ, ಹೋಗ್ತಾ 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 ಶಾರ್ಪ್ನೆಸ್ ಹೋಗ್ಬಿಡುತ್ತೆ. ಈ ಥರ ಚಾಕುಲಿ ಇರಬೇಕು.
ಅಂಚಿನವಾ? ಉಂತು ಉಂತಲೆ.
ಶಾರ್ಪ್ ಜಾಸ್ತಿ ಇರುತ್ತೆ.
ಉಂತಲೆ ತುಕ ತುಲೆ ಒಯಿನ್ ಸೆಲೆಕ್ಟ್ ಮಲ್ತೇರಂದು ತೋಜಲೆ. ಶಾರ್ಪ್ ಉಂಡ ಮಸ್ತ್.
ಶಾರ್ಪ್ ಇದೆ.
ತುಗ ಕೈ ಕೊರ್ಲಿಂಚಿ ತೂಪನ್ ಶಾರ್ಪ್ ಉಂಡ ಅಂದು.
ಏಯ್, ಬೇಡ ಬೇಡ, ಆ ಥರ ನೋಡಿದ್ರೆ ಕೈ ಗುಳ್ಕೊಳ್ಳುತ್ತೆ.
ಏ.
ಶಾರ್ಪ್ ಇದೆ ನೋಡಿದ್ರೆ ಗೊತ್ತಾಗುತ್ತೆ.
ಒಕ್ಕಡೆ ಕಾಮಿಡಿ ಮಾಡ್ತೀನಿ.
ಇದು ಓಕೆ. ಹೊಸ ಬಾಕ್ಸ್ ಪೀಸ್.
ಏ, ನಾನು ತುಳುವಲ್ಲಿ ಮಾತಾಡ್ತಿದ್ದೀನಿ ತಾನೆ, ನೀವು ಮಾತಾಡಬೇಕು.
ಎಂಚಿನಯ್ಯ ಎಂಚಿನಯ್ಯ.
ಎಂಚಿನ ಏ.
ಗಾಯ್ಸ್, ಸಣ್ಣ ಗಾಡಿಗೆ ಕೀ ಪಂಚ್ ಬೇಕು ಅಂತೇಳಿ ತೆಗಿತಾ ಇದ್ದಾರೆ ನೋಡಿ. ಕೀ ಪಂಚ್ಗಳೆಲ್ಲ ಯೂನಿಕಾಗಿ ಸಖತ್ತಾಗಿದೆ. ಗಾಡಿಗೆ ತಾರ್ದು ಇದು ಸಖತ್ತಾಗೈತೆ.
ಇದು.
ಅದೇ ಪಕ್ಕದ 60 ರುಪೀಸ್.
ತಾನೆ?
ಸಖತ್ತಾಗಿದೆ.
ಇದೇ ಬೇಕು.
ಬಟ್ ಸಿಂಗಲ್ದಿಲ್ವಾ?
ಚೆನ್ನಾಗೈತೆ ದೊಡ್ಡದಾಗಿ.
ಇದಿರಲಿ, ವೆಯ್ಟ್ ಇರುತ್ತೆ.
ಹ್ಞೂ, ವೆಯ್ಟ್ ಐತೆ.
ಸಖತ್ತಾಗಿದೆ.
ಯೂನಿಕ್ ಆಗೈತೆ ನೋಡಿ ಗಾಯ್ಸ್ ಇದು.
ಸಣ್ಣ ಹೊಸ ಗಾಡಿಗೆ ಕೀ ಚೈನ್ ಇದು.
ಹಾಂ. ಕಲರ್ ಐತೆ ಮನು.
ಕಲರ್ ಬೇಡ.
ಇದೆ ಅಲ್ಲ?
ಕಲರ್ ಹೋಗಲ್ಲ, ಸಿಲ್ವರ್. ಗೈಸ್, ಇನ್ನೊಂದು ನಮಗೆ ಮೇಯ್ನ್ ಆಗಿ ಬೇಕಾಗಿದ್ದು ಬಲ್ಬ್ಸು. ಸೊ ಅದಕ್ಕೆ ಬಲ್ಬ್ಸ್ ಹತ್ರ ಬಂದಿದ್ದೀವಿ. 90 ರುಪೀಸು, 100 ರುಪೀಸ್ ಎಲ್ಲ ಇದೆ. ಸಣ್ಣ ಬಜಾಜ್ದು ತಗೊಳ್ಳಿ, ಚೆನ್ನಾಗಿರುತ್ತೆ.
ಬಜಾಜ್ ಇಲ್ಲ.
ಬಜಾಜು ಇಲ್ಲ ಫಿಲಿಪ್ಸು.
ಫಿಲಿಪ್ಸ್ ಚೆನ್ನಾಗೈತೆ.
12 ವಾಟ್ಸ್ ಅಂತ ಇದೆ, 10 ವಾಟ್ಸ್ ಅಂತ ಇದೆ. ಬಜಾಜ್ದು ಎಷ್ಟು ವಾಟ್ಸ್ ಇದೆ? ಇದು ಬರೀ 9 ಇದೆ.
ಫಿಲಿಪ್ಸ್ದೇ ತಗೊಳ್ಳಿ, 12 ಇದೆ.
ಇದೆ ಇರಲಾ?
ಎಷ್ಟದು?
500.
500 ರುಪೀಸಾ?
ಹಾಂ.
ಹಂಗಂದರೆ ಜಾಸ್ತಿ ಬ್ರೈಟ್ ಇರುತ್ತೆ. ಗೈಸ್, ಸಣ್ಣ ಬಲ್ಬ್ನ ತೊಗೊಂಡ್ರು ನೋಡಿ. ಒಂದು 500 ರುಪೀಸ್ದು ತೊಗೊಂಡಿದ್ದೀವಿ ಫಿಲಿಪ್ಸ್ದು.
ಫಿಲಿಪ್ಸ್.
ಇದು ಚೆನ್ನಾಗಿ ಬ್ಯಾಟ್ರಿ ಪಿಕಪ್ ಬರುತ್ತೆ. ಸಣ್ಣ ಇದು ಏನದ್ರದ್ದು ಗೊತ್ತಮ್ಮ? ಕರೆಂಟ್ ಹೋದ್ರೂ ಚಾರ್ಜ್ ಆಗಿರುತ್ತೆ.
ಗೊತ್ತು ಗೊತ್ತು, ನಮ್ಮ ಮನೇಲಿದೆ, ನೋಡಲಿಲ್ವಾ?
ಹಾಂ, ಸೇಮ್ ಅದೇ ಥರನೇ.
ಹಾಂ,
ಗೈಸ್, ಇದು ಸಖತ್ತಾಗಿರುತ್ತೆ ಮತ್ತು ವ್ಯಾಟ್ಸ್ ಕೂಡ ಜಾಸ್ತಿ ಇದೆ. 12 ವ್ಯಾಟ್ಸ್ ಇದು.
ಇದು ಫಿಲಿಪ್ಸೇ, ಬಟ್ 10 watts.
ಇದು 10 watts, 1 year warranty ಇದು, 3 ಇಯರ್ ವಾರಂಟಿ ಇದೆ.
so ಇನ್ನೊಂದು ಫಿಲಿಪ್ಸೇ, ಬಟ್ ಇದು 9 ವ್ಯಾಟ್ಸ್.
ಸೂಪರ್.
ನೆಕ್ಸ್ಟು ಚಾಕು ಪಂಚ್.
ಗೈಸ್, ಮೂರು ತೊಗೊಂಡಿದ್ದೀವಿ. ಅಂದರೆ ರೂಮಿಗೂ ಬೇಕು, ಹಾಲಿಗೂ ಬೇಕು. ನಮ್ಮ ಹಾಲ್ ಸ್ವಲ್ಪ ದೊಡ್ಡದಿದೆಲ್ಲ, ಸೊ ಅದಕ್ಕೋಸ್ಕರ.
ಮುನು ಇನ್ನೊಂದು ಬೇಕು, ಈ ಥರದ ಮಗ್ ಒಂದು ಫ್ರೆಶ್ ಕುಡಿಯೋ ಮಗ್ ಬೇಕು.
ಏನು? ಹಾಂ
ಎರಡು ಐತಲ್ಲ, ಇನ್ನೊಂದು ಬೇಕು.
ಗೈಸ್, ಬೆಳಗ್ಗೆ ಎದ್ದರೆ ನಮಗೆ ಫ್ರೆಶ್ಶು ಮತ್ತು ಶೇಕ್ ಕುಡಿಯೋ ಒಂದು ಹ್ಯಾಬಿಟ್ ಇದೆ. ಅಂದರೆ ಅದು ಹೆಲ್ತಿ ಅಲ್ವಾ ಸರ್ ಗೈಸ್, ಅದಕ್ಕೋಸ್ಕರ. ಗೈಸ್, ಅದು ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಬೆಳಗ್ಗೆ ಹೊತ್ತು ಮಾರ್ನಿಂಗಿಗೆ ತುಂಬ ಹೆಲ್ದಿ ಆ ಫ್ರೆಶ್ಶು ಮತ್ತು ಶೇಕು. ಸೊ ಅದಕ್ಕೋಸ್ಕರ ನಾವು ಅದನ್ನು ಕುಡಿತೀವಿ. ನನಗೂ ಮತ್ತು ಅಮ್ಮನಿಗೂ ಇದೆ, ಸಣ್ಣಗೆ ಒಂದು ಗ್ಲಾಸ್ ಇಲ್ಲ. ಸೊ ಅದಕ್ಕೋಸ್ಕರ ಶಾರ್ಟೇಜ್ ಇರೋದ್ರಿಂದ ಇವಾಗ ಅವ್ರು ತಗೋತಿದ್ದಾರೆ. ಅವ್ರ PGಲೂ ಅವ್ರು ತೊಗೊತಿದ್ದಾರೆ. ಸೊ ಅದಕ್ಕೋಸ್ಕರ ಅವ್ರಿಗೊಂದು ಗ್ಲಾಸ್ ಬೇಕು ಅಂತ ನೋಡ್ತಿದ್ದಾರೆ. ನೋಡೋಣ ಬನ್ನಿ, ಯಾವ ಗ್ಲಾಸ್ ತಗೋತಾರೆ, ಯಾವ ಥರದ್ದು ಬೇಕು ಮಾ, ಹಿಡ್ಕೊಳಕ್ಕೆ ಬೇಕು. ಅಲ್ಲಿರುತ್ತೆ ಅನ್ಸುತ್ತೆ ಆ ಕಡೆ. ದೊಡ್ಡದಿರಲಿ, ಚೆನ್ನಾಗಿರೋದಿಲ್ಲ.
ಸ್ಟೈಲ್ ಆಗಿರೋದು ತಗೋತೀನಿ.
ಗೈಸ್, ಸ್ಟೈಲಾಗಿರೋದು ತಗೋತಾರಂತೆ. ಗೈಸ್, ಇಲ್ಲಿ ಡಿಫ್ರೆಂಟ್ ಯೂನಿಕ್ ಮಗ್ಸ್ ಇದೆ ನೋಡಿ, ಗ್ಲಾಸಲ್ಲಿ ಮಾಡಿರೋದು. ತುಂಬ ಯುನೀಕಾಗಿ ಮಾಡಿದ್ದಾರೆ, ಯುನೀಕಾಗಿ ಮಾಡಿದ್ದಾರೆ. ಸಣ್ಣ ಸರ್ಚ್ ಮಾಡ್ತಿದ್ದಾರೆ, ಸಣ್ಣಗೆ ಯಾವ್ದು ಇಷ್ಟ ಆಗುತ್ತೋ ಗೊತ್ತಿಲ್ಲ. ಗೈಸ್, ಇಷ್ಟು ಗ್ಲಾಸಲ್ಲಿ ಸಣ್ಣ ನೋಡಿ ಯಾವ್ದು ಸೆಲೆಕ್ಟ್ ಮಾಡಿದ್ದಾರೆ ಅಂದರೆ ತೋರಿಸೋದು ಡಿಸೈನು. ಗೈಸ್, ಇದು ರಾಕ್ಷಸ ಆ ಥರ ಇದೆ ಗೈಸ್.
ಗೋಸ್ಟ್ ಹಾರರ್.
ಗೋಸ್ಟ್ ಹಾರರ್ದು ತೊಗೊಂಡಿದ್ದಾರೆ.
ಸೇಫಾಗಿ ಇಟ್ಕೊಳ್ಳೋಣ ಈ ಸೈಡಲ್ಲಿ.
ಅದರಲ್ಲಿ ಅಫ್ರೆಶ್ ಹಾಕಿದ್ರೆ ಚೆನ್ನಾಗಿ ಕಾಣುತ್ತಲ್ಲ, ಆ ಗ್ಲಾಸಲ್ಲಿ ಚೆನ್ನಾಗಿ ಕಾಣುತ್ತೆ ಗೈಸ್, ಯೂನಿಕಾಗಿ.
ಹಾಂ, ಚೆನ್ನಾಗಿರುತ್ತೆ. ಹ್ಞೂ,
ಇನ್ನೂ ಬೇರೆ ಬೇರೆ ಮಗ್ಗಿದೆ, ಟ್ರಾನ್ಸ್ಪರೆಂಟು ಮತ್ತು ಇದೆಲ್ಲ ಟ್ರಾನ್ಸ್ಪರೆಂಟ್ ನಾವು ಸೆಲೆಕ್ಟ್ ಮಾಡಿದ್ದು. ಇದೆಲ್ಲ ಮಾಮೂಲಿ ಕಾಫಿ ಕುಡಿಯೋದು, ಬೂಸ್ಟು, ಹಾರ್ಲಿಕ್ಸ್ ಎಲ್ಲ ಕುಡಿಯೋದಿದೆ. ಇದು ಚೆನ್ನಾಗಿದೆ, ಬಟ್ ನಮಗಿಷ್ಟ ಆಗಿದ್ದು ಆ ಗ್ಲಾಸು. ನಾವು ಆ ಫ್ರೆಶ್ ಶೇಕೆಲ್ಲ ಅದರಲ್ಲೇ ಕುಡಿತೀವಿ, ಸೊ ಅದಕ್ಕೋಸ್ಕರ. ಇದೇನು ನೋಡ್ತಿದ್ಯಾ?
ಮಿಲ್ಟನ್ ಇದು. ಮಿಲ್ಟನ್ ನನ್ನ ಹತ್ರ ಅವತ್ತು ಮಿಲ್ಟನ್ ಒಂದು ಬಾಟಲ್ ಇತ್ತು ಗೊತ್ತಾ?
ಹಾಂ
ಚೂರಿ ರೇಗಿಸ್ತಿದ್ದ, ಮಿಲ್ಟನ್ ಇಟ್ಕೊಂಡು ಹಿಲ್ಟನಿಗೆ ಹೋಗಿ ಅಂತ. ಅದೇ.
ಗಾಯ್ಸ್, ಸಣ್ಣ ಇಲ್ಲಿ ಬಂದಿದ್ದಾರೆ ಟೆಡ್ಡೀಸ್ ಎಲ್ಲ ಇರೋ ಜಾಗದಲ್ಲಿ. ಇಲ್ಲೇನೋ ಇದು ಹುಡುಕ್ತಿದ್ದಾರೆ ಫ್ರೂಟ್ಸ್ ಎಲ್ಲ ಹಾಕೋಕ್ಕೆ.
ಆಹಾ, ಮೇಕಪ್ ಇದು.
ಮತ್ತೆ ಮೇಕಪ್ ಹಾಕಕ್ಕೆ ಹುಡುಕ್ತಾ ಇದ್ರಾ? ಅಯ್ಯಯ್ಯೋ, ಅದ್ರಲ್ಲಿ ಹಾಕ್ತಾರ ಅಮ್ಮ?
ಇಲ್ಲ, ನಾನು ಜಸ್ಟ್ ನೋಡ್ತಾ ಇದ್ದೆ ಚೆನ್ನಾಗಿರೋದು ಯಾವುದಾದ್ರೂ ಇದೆಯಾ ಸ್ಟೈಲ್.
ಇದು ಫ್ರೂಟ್ಸ್ ಬೌಲ್ಗಳು. ಸಣ್ಣ ಇದು ನೋಡಬೇಕು, ಮರ ಕಸ ಎತ್ತದ ಮರ ಇದೆ.
ಅದೆಲ್ಲ ಹೊರಗಡೆ ಇದೆ, ಬಟ್ ಅವರೆಲ್ಲರೂ ಲೈನ್ ಹಾಕಿ ಕೂತು ಊಟ ಮಾಡ್ತಿದ್ದಾರೆ. ಅವ್ರು ಊಟ ಮಾಡ್ಕೊಳ್ಳಿ.
ಗೈಸ್, ಫೈನಲಿ ನಮ್ಮ ಐಟಮ್ಸು ಇಷ್ಟಿದೆ ನೋಡಿ. ಪರ್ಕೆ ಅದು ಇದು ಎಲ್ಲ ಏನೇನೋ ಒಂದು ಸ್ವಲ್ಪ ಐಟಮ್ಸ್ಗಳು ತೊಗೊಂಡಿದ್ದೀವಿ. ಇಷ್ಟು ಐಟಮ್ಸ್ ಬೇಕಾಗಿತ್ತು. ಏನ್ಮಾ ಬಫಾ?
ಅದು ಪಾಪುಗಳಿಗೆ ಹಿಂಗೆ ಮಾಡ್ತಾರಲ್ಲ.
ಅದೇನಕ್ಕೆ ನಿಮಗೆ?
ಅದೇ ಬೇಕು ನನಗೆ, ಪೌಡರ್ ಹಾಕಿ ಹಿಂಗೆ ಮಾಡೋಕೆ.
ನಿಮ್ಗೆ ಇಷ್ಟನಾ ಇದಾ?
ಹಾಂ,
ಗೈಸ್ ನೋಡಿ ಗೈಸ್, ಸಣ್ಣ ಇದನ್ನು ಕೇಳ್ತಿದ್ದಾರೆ. 30 ರುಪೀಸ್ 40 ರುಪೀಸ್ ಇದೆ ಅದು.
ಎತ್ ಕೊಡ್ತೀರಾ?
ಅದನ್ನೇ ತಗೊಳ್ಳೋಣ ಅಂತ ಅಂದ್ಕೊಂಡಿದ್ದಾರೆ.
15 ರುಪೀಸ್.
ಇಲ್ಲ ಚಿಕ್ಕದದು,
ಇಲ್ಲ ಐತೆ. ಓ ಪಫ್ ಥರ.
ಗೊತ್ತಾಯ್ತಾ? ಚಿಕ್ಕದದು ತಗೊಳ್ಳಿ. ಆಯಿತು, ಬಾಕ್ಸ್ ಎತ್ಕೊಳ್ಮಾ.
ಕೈ ನೋವು ಕೊಡಿ, ನಾನೇ ವಿಡಿಯೋ ತೆಗಿತೀನಿ, ನೀವು ಎತ್ಕೊಡಿ. ಸೆಲೆಕ್ಟ್ ಮಾಡಿ. ಓ ಚೆನ್ನಾಗೈತೆ.
ಗೈಸ್ 40 ರುಪೀಸ್.
ಬೇರೆ ಬೇರೆ ಡಿಸೈನ್ ತೋರಿಸಿ. ಇದೇನಾ?
ಇದೇ ಇರಲಿ ಪಿಂಕ್ ಕಲರು
ತೋರಿಸಿ. ಅಯ್ಯೋ
ಬೇಕಾ ನಿಮಗೆ? ಓಕೆನಾ? ಇದು ಚೆನ್ನಾಗಿದೆ ಅದಕ್ಕಿನ್ನ. ಇದು ಪಿಂಕೇನೆ, ಇದು ತಗೊಳ್ಳಿ.
ಇದಾ?
ಹಾಂ ಗೈಸ್, ಒಂದು 40 ರುಪೀಸ್ ಪರವಾಗಿಲ್ಲ ಅಲ್ಲ?
ನೋಡಿ ಗೈಸ್, Munnu ಅಲ್ಲಿ ಬಿಲ್ ಹಾಕ್ಸ್ಕೋತಿದ್ದಾರೆ. ಏನೇನು ತೆಗ್ದಿದ್ದೀವಿ ಅಂತ ನಿಮಗೆ ಆಲ್ರೆಡಿ ತೋರಿಸಿದ್ದೀವಿ. ಸೊ ನಾನಿನ್ನ ಇಲ್ಲೇ ನೋಡ್ತಾ ಇದ್ದೀನಿ, ಡೆಕೋರೇಷನ್ ಮಾಡೋಕ್ಕೆ, ವಾರ್ಡ್ರೋಬ್ ಡೆಕೋರೇಷನ್ ಮಾಡೋಕ್ಕೆ ಏನಾದರೂ ಬೇಕಾ ಅಂತ. ನಂಗೆ ಎಷ್ಟು ನೋಡಿದರೂ ಸಾಕಾಗಲ್ಲ ಗೈಸ್, ಇದು ತೆಗಿಬೇಕು ಇದು ತೆಗಿಬೇಕು ಅಂತ ಅನ್ನಿಸ್ತಾನೆ ಇರುತ್ತೆ.
ರಿಚಾರ್ಜಬಲ್ ಅಲ್ಲ ಇದು?
ಎಲ್ಲ ಬಲ್ಬ್ ವರ್ಕ್ ಆಗ್ತಿದೆಯಾ ಅಂತ ಒಮ್ಮೆ ಚೆಕ್ ಮಾಡಿದರು, ಬಟ್ ಎಲ್ಲ ವರ್ಕ್ ಆಯಿತು ಗೈಸ್. ಸೊ ನಮಗೆ ಅಲ್ಲಿ ರೀಲ್ಸ್ ಮಾಡೋಕ್ಕೆಲ್ಲ ಸ್ವಲ್ಪ ಬ್ರೈಟ್ ಆಗಿದ್ರೆ ಇನ್ನೂ ಚೆನ್ನಾಗಿರುತ್ತಲ್ವ, ಸೊ ಅದಕ್ಕೋಸ್ಕರ ಬಲ್ಬ್ ತಗೊಂಡ್ವಿ.
ಗೈಸ್ ನಾವು ಎಲ್ಲ ಐಟಮ್ಸ್ನ ತೊಗೊಂಡ್ವಿ ಬರ್ಮಾ ಬಜಾರಲ್ಲಿ, ಉಳ್ಳಾಲ್ ರೋಡ್ ಹತ್ರ ಇರೋದು ನಿಮಗೆ ಹೇಳಿದ್ದೆ. ಇದಾದ್ಮೇಲೆ ಏನಂದರೆ ಮೇಯ್ನಾಗಿ ನಾವು ಬಂದಿದ್ದ ಕಾರಣ ಟಾರ್ಪಲ್ ತಗೋಬೇಕು ಅಂತ. ಟಾರ್ಪಲ್ಲೇ ಸಿಕ್ಕಿಲ್ಲ ನಮಗೆ. ಸೊ ಇವಾಗ ನಾವು ಎಲ್ಲಿ ತಗೋಬೇಕು ಅಂತಂದರೆ ಆನ್ಲೈನ್ ಫ್ಲಿಪ್ಕಾರ್ಟ್ ಅಮೆಜಾನ್ನಲ್ಲೇ ಬುಕ್ ಮಾಡಿಕೊಂಡ್ರೆ ಬೆಟರ್ ಅಂತ ಅನ್ನಿಸ್ತು.
ಫ್ಲಿಪ್ಕಾರ್ಟ್,
ಸೊ
ಅಮೆಜಾನ್ನಲ್ಲಿ ಬುಕ್ ಮಾಡೋಣ, 1 ಡೇ 2 ಡೇಸ್ ಅಲ್ಲಿ ಒಳಗೆ ಬರುತ್ತೆ.
1 ಡೇಸ್ 2 ಡೇಸ್ ಒಳಗಡೆ ಬರುತ್ತೆ. ಸೊ ಅದಕ್ಕೋಸ್ಕರ ನಾವು ಅಮೆಝಾನ್ ಫ್ಲಿಪ್ಕಾರ್ಟಲ್ಲೇ ತಗೋತೀವಿ. ಓಕೆ ಗೈಸ್, ನೋಡಿದ್ರಲ್ವಾ ನಾವು ಯಾವ ಥರ ಶಾಪಿಂಗ್ ಮಾಡಿದ್ವಿ ಅಂತ. ನೀವು ಕೂಡ ಇಷ್ಟಪಟ್ಟಿದ್ದೀರಾ, ನಮ್ಮ ಜೊತೆ ನೀವು ಕೂಡ ಇದ್ದು ಶಾಪಿಂಗ್ ಮಾಡಿದ್ದೀರಾ ಅಂತ ಅಂದ್ಕೊಂಡು ನಾವು ಅದೇ ಫೀಲಲ್ಲಿ ಈ ವ್ಲಾಗ್ನ ಎಂಡ್ ಮಾಡ್ತಾ ಇದ್ದೀವಿ. ನಿಮಗೂ ಕೂಡ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೆಕ್ಸ್ಟ್ ವಿಡಿಯೋಗೋಸ್ಕರ ವೆಯ್ಟ್ ಮಾಡ್ತಾ ಇರಿ.
ಹಾಗೆ ಸಬ್ಸ್ಕ್ರೈಬ್.
ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿಗೆ ಈ ವಿಡಿಯೋನ ಮಿಸ್ ಮಾಡದೆ ಶೇರ್ ಮಾಡಿ. ಬಾಯ್ ಬಾಯ್.
ಬಾಯ್.
ಪಾಡಂತು ನಂದೀಗ ಅಲ್ಲೋಲ ಕಲ್ಲೋಲ ಮುಂಜಾನೆ ಮಂಜು ಮಾತೆಲ್ಲ.